ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. ಭಾರತ್ ಮಾತಾ ಕಿ. बोलो भारत माता के, बोलो भारत माता के, ಭಾರತ ಮಾತಾ ಪುತ್ರನಿಗೆ, ಭಾರತ ಮಾತಾ ಪುತ್ರನಿಗೆ, ಭಾರತ್ ಮಾತಾ ಕೆ.
बोलो भारत माता के।
बोलो भारत माता की, बोलो भारत माता की। ರಿಪ್ಪನ್ಪೇಟೆ ಹೆಮ್ಮೆಯ ಪುತ್ರ ಗಿರೀಶ್ ಅವರಿಗೆ, ಮಾಜಿ ಯೋಧರಿಗೆ, बोलो भारत माता की।
बोलो भारत माता के, बोलो भारत माता के। RIPPONPETE ಹೆಮ್ಮೆ ಯೋಧ ಗಿರೀಶ್ ಅವರಿಗೆ, RIPPONPETE ಮಾಜಿ ಯೋಧರಿಗೆ, बोलो भारत माता के।
ಮಾಜಿ ಯೋಧರಿಗೆ, ಮಾಜಿ ಯೋಧರಿಗೆ, ಮಾಜಿ ಯೋಧರಿಗೆ.
ಫಸ್ಟು ಅಂಬಾಲ, ಆಮೇಲೆ ಮೂರನೇದಾಗಿ ದೇಹರಾದೂನ್, ನಾಲ್ಕು ಗುವಾಹಟಿ, ಆಮೇಲೆ ಸಾಗರ್ ಮಧ್ಯಪ್ರದೇಶ, ನಂತರ ಲಡಾಖ್ನಲ್ಲಿ ಗಲ್ವಾನ್ ಯುದ್ಧದಲ್ಲಿ ಅಲ್ಲಿ ಹೋಗಿದ್ದೆ. ನೆಕ್ಸ್ಟ್ ಅಲ್ಲಿಂದ ಈಗ ಬಟಿಂಡಾ ಪಂಜಾಬಲ್ಲಿ ಕೊನೆ.
ವರ್ಷ ನಮ್ಮ ದೇಶದ ಸೇವೆಯಲ್ಲಿ ತೊಡಗಿಸ್ಕೊಂಡು ಇವತ್ತು ನಿವೃತ್ತರಾಗಿ ಬಂದಿರುವಂಥ ಗಿರೀಶ್ ಅವರಿಗೆ ಆ ದೇವರು ಒಳ್ಳೇದು ಮಾಡಲಿ. ಜೊತೆಗೆ ಅವರ ತಂದೆ ಮೋಹನ್ ಅವರು ರಿಪ್ಪನ್ಪೇಟೆಯಲ್ಲಿ ಬಹಳ ಸುಮಾರು ವರ್ಷ ಸೇವೆ ಮಾಡಿದ್ದಾರೆ. ಅವರು ಸಹ ಗಿರೀಶ್ ಮುಂದಿನ ದಿನಗಳಲ್ಲಿ ಅವರ ಒಂದು ಚಾತುರ್ಯತೆಯನ್ನು RIPPONPETE ಈ ಭಾಗದಲ್ಲಿ ಉಪಯೋಗಿಸ್ಕೊಳ್ಬೇಕು. ಇಲ್ಲಿ ಸಾರ್ವಜನಿಕ ಜೊತೆಗೆ ಸೇರಿ ಅವರು ಊರಿನ ಅಭಿವೃದ್ಧಿಗೆ ಅವರು ಗಿರೀಶ್ ಅವರು ಸುಮಿತ್ರ ಕೈ ಜೋಡಿಸಬೇಕು. ಅವ್ರು ದೇವರು ಒಳ್ಳೇದು ಮಾಡಲಿ. ಯಾಕೆಂದ್ರೆ ಇಪ್ಪತ್ತೆರಡು ವರ್ಷ ಆ ಸೇವೆ ಮಾಡಿರ್ತಕ್ಕಂಥದ್ದು ಬಹುಶಃ ಎಲ್ಲ ಕುತ್ಕೊಂಡಿದ್ದಲ್ಲ, ಗಡಿ ಗಡಿ ಸೇನೆಯನ್ನ, ಗಡಿ ಕಾವಲನ್ನ ಕಾದು ಈ ದೇಶದ ಭದ್ರತೆಯನ್ನು ಕಾಪಾಡಿ ಬಂದಿದ್ದಾರೆ.
ಅವ್ರಿಗೋಸ್ಕರ ಇಡೀ ಊರು ಊರಿನ ಪರವಾಗಿ ಇವತ್ತು ಅವರಿಗೆ ಹೆಮ್ಮೆಯ ಒಂದು ಸಂತೋಷ ಪಡಿಸ್ಕೋಸ್ಕರ ಇವತ್ತು ಒಂದು ಅವರಿಗೆ ಮಾಲಾರ್ಪಣೆ ಮಾಡಿದ್ವಿ. ಅವ್ರ ದೇವರು ಒಳ್ಳೇದು ಮಾಡಲಿ ಅಂತೇಳಿ ರಿಪ್ಪನ್ಪೇಟೆ ಜನರ ಪರವಾಗಿ ನಾನು ಅವರಿಗೆ ಅಭಿನಂದಿಸ್ತಾ ಇದ್ದೀನಿ.
ಸೈನಿಕ ಅವರು ಇಪ್ಪತ್ತೆರಡು ವರ್ಷದಲ್ಲಿ ಈಗ ಅವ್ರ ಫ್ಯಾಮಿಲಿ ಮನೆ ಈಗ ಏನ್ ನಮ್ಮ ಫ್ಯಾಮಿಲಿ ಯಾಕೆ ಬಿಟ್ಟು ಹೋಗಿದ್ರು ಎಲ್ಲ ಅವ್ರಿಗೆ ಎಲ್ಲ ಪ್ರತಿಯೊಂದು ಗೊತ್ತಿದೆ. ಆ ಇಪ್ಪ ಮುಂದಿನ ಜೀವನ ಅವರಿಗೆ ಯಶಸ್ಸನ್ನು ತಂದ್ಕೊಳ್ಳಿ, ಅವ್ರ ಫ್ಯಾಮಿಲಿ ಮತ್ತೆ ಅವ್ರ ಮನೆ ಎಲ್ಲರಿಗೂ ಮುಂದಿನ ಜೀವನಗಳ ಯಶಸ್ಸು ಆಗಲಿ. ಮತ್ತೆ ಗಿರೀಶ್ ಅವರು ಮುಂದೆ ಮತ್ತಿನ್ನು ಈಗ ಕರ್ನಾಟಕ ಸ್ಟೇಟ್ ಗೌರ್ಮೆಂಟ್ ಅವರು ಅವ್ರ ಸರ್ಕಾರಿ ಹುದ್ದೆಯನ್ನು ಅಲಂಕರಿಸಲಿ ಅಂತ ನಾನು ಇದರ ಕೇಳ್ಕೊಳ್ತೀನಿ.
ನಮ್ಮ ಸಹೋದರ ಗಿರೀಶ್ ಅವರು ಸೇನೆಯಲ್ಲಿ ಇಪ್ಪತ್ತೆರಡು ವರ್ಷ ಸೇವೆ ಸಲ್ಲಿಸಿ ಇವತ್ತು ನಿವೃತ್ತರಾಗಿ ಅವರ ಊರಿಗೆ ವಾಪಸ್ ಬರ್ತಾ ಇದ್ದಾರೆ.
ಸ್ವಲ್ಪ ಇದು ಬರೋಣ.
ನಾವೆಲ್ಲರೂ ಕೂಡ ನಮ್ಮ ವಯಸ್ಸಿನಲ್ಲಿ ನಾವೆಲ್ಲ ಸೇನೆಗೆ ಹೋಗ್ಬೇಕಂತ ಎಲ್ಲರೂ ಒಂದೊಂದ್ ತರ ಆಸೆ ಇಟ್ಕೊಂಡು ಯಾವ್ಯಾವ್ದೋ ಕಾರಣಕ್ಕೆ ನಾವೆಲ್ಲ ಹೋಗಕ್ ಆಗಿರಲ್ಲ. ಆದ್ರೆ ಕೆಲವರಿಗೆ ಅವಕಾಶ ಸಿಗತ್ತೆ. ಆ ಅವಕಾಶ ಸಿಕ್ಕವ್ರನ್ನ ನಾವು ಈ ರೀತಿ ಗೌರವಿಸೋದೇ ನಮ್ಮ ಭಾಗ್ಯ, ಅದು ನಮ್ಮ ಒಂದು ಸುವರ್ಣ ಅವಕಾಶ, ನಮ್ಮ ಪುಣ್ಯ ಅಂತ ನಾನು ಅನ್ಕೋತೇನೆ. ಹಾಗೇನೆ ಅವರ ಮುಂದಿನ ಜೀವನ ಯಶಸ್ವಿಯಾಗಿರ್ಲಿ, ಅವರ ಅವರಿಗೂ ಕೂಡ ದೇವರ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಹಾಗೆ ಅವರು ಕೂಡ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಿಕೊಂಡು ಸಮಾಜಕ್ಕೂ ಕೂಡ.
ಹೆಮ್ಮೆಯ ಪುತ್ರ ಗಿರೀಶ್ ಅವರು ಈಗ ಆಗಮಿಸಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ, ರಿಪ್ಪನ್ಪೇಟೆಯ ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ದೇಶ ಸೇವೆ ಮಾಡಬೇಕಾದ್ರೆ ಅವರು ಅವರು ನಾವೆಲ್ಲ ಕ್ಲಾಸ್ಮೇಟ್ಗಳು. ಇಲ್ಲಿ ನಮ್ಮ ಇನ್ನೊಬ್ರು ಸ್ನೇಹಿತರು ಜಗದೀಶ್ ಅಂತಿದ್ದಾರೆ. ಅವರು ಗಿರೀಶ್ ಅವರೆಲ್ಲ ಒಂದೇ ಟೈಮಿಗೆ ಸೆಲೆಕ್ಟ್ ಆಗಿ, ನಾವು ಪಿ ಯು ಸಿ ಓದ್ತಿರ್ಬೇಕಾದ್ರೆ ಅವರು ದೇಶ ಸೇವೆಗೆ ಸೆಲೆಕ್ಟ್ ಆಗಿದ್ರು. ಆ ಸಂದರ್ಭದಲ್ಲಿ ನಮ್ಗೆಲ್ಲರಿಗೂ ಕೂಡ ಒಂದು ಹೆಮ್ಮೆ. ನಮ್ಮ ಸ್ನೇಹಿತರು ಇಬ್ರು ಆ ಸಂದರ್ಭದಲ್ಲಿ ಜಗದೀಶ್ ಮತ್ತು ನಮ್ಮ ಗಿರೀಶ್ ಇಬ್ರು ಕೂಡ ಈ ಸಂದರ್ಭದಲ್ಲಿ ದೇಶ ಸೇವೆಗೆ ಒಂದು ತಮ್ಮ ಜೀವನವನ್ನ ಮುಡುಪಾಗಿಟ್ಕೊಂಡು ಇವತ್ತು ಆ ಸೇವೆಯಲ್ಲಿ ಒಂದು ಸಾಧನೆ ಮಾಡಿ ಒಂದು ಸಾರ್ಥಕ ಜೀವನಕ್ಕೆ ಒಂದು ನಾಂದಿ ಹಾಡಿ ಇವತ್ತು ರಿಪ್ಪನ್ಪೇಟೆಯಲ್ಲಿ ಮುಂದಿನ ಅವರ ಜೀವನ ನಮ್ಮ ಎಲ್ಲರಿಗೂ ಕೂಡ ಅವರೊಂದು ಆದರ್ಶ ಮಾದರಿಯಾಗಿ ಇರಲಿ ಅಂತ ಹೇಳಿ ಹೇಳ್ಕೊಳ್ತಾ.
ಇವ್ರ ಮನೆಯಲ್ಲಿ ಇಲ್ಲೇ ಸಿದ್ದಪ್ಪನ ಗುಡಿ ಇದೆ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಅಲ್ಲಿ.
ನಮ್ಮ ಸಹೋದರರಾದ ಗಿರೀಶ್ ಅವರು ಇಂಡಿಯನ್ ಆರ್ಮಿಯಿಂದ ನಿವೃತ್ತಿ ವಯೋನಿವೃತ್ತಿ ಹೊಂದು ಹೊಂದಿ ರಿಪ್ಪನ್ಪೇಟೆಗೆ ವಾಪಸ್ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅವ್ರ ಜೀವನ ಸುಖಕರವಾಗಿರ್ಲಿ. ಮತ್ತೆ ಇದೇ ತರ ಆದಷ್ಟು ಆದಷ್ಟು ಜನ ಇಂಡಿಯನ್ ಆರ್ಮಿಗೆ ಹೋಗಕ್ಕೆ ಇವರಿಂದ ಪ್ರೇರಣೆ ಸಿಗ್ಲಿ ಅಂತ ಹೇಳ್ತಾ, ಈ ಸಮಯದಲ್ಲಿ ಅವ್ರ ಜೀವನ ಇಷ್ಟು ದಿವಸ ಮಾಡಿರೋಂತಹ ಸೇವೆ ಸಾರ್ಥಕತೆಯಾಗಿ ಅವ್ರ ಜೀವನ ಮುಂದಿನ ದಿನಗಳಲ್ಲಿ ಸುಖಕರವಾಗಿರ್ಲಿ ಅಂತ ಹೇಳ್ತಾ ನನ್ನ ಭಾಷಣವನ್ನು ಮುಗಿಸ್ತೇನೆ.